ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಿಂದ ತುಂಬ ಮುಖ್ಯವಾಗಿರುವಂತಹ ಒಂದು ಘಟಕ ಅಂದರೆ ಸ್ತರ ವಿನ್ಯಾಸ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಸ್ತರ ವಿನ್ಯಾಸ. ಸಾಮಾಜಿಕ ಸ್ತರ ವಿನ್ಯಾಸದ ಲಕ್ಷಣಗಳು, ಸಾಮಾಜಿಕ ಸ್ತರ ವಿನ್ಯಾಸದ ಕಾರ್ಯಗಳು, ಹಾಗೆಯೇ ಸಾಮಾಜಿಕ ಸ್ತರ ವಿನ್ಯಾಸದ ಬಗ್ಗೆ ತುಂಬ ಸಲ ಕೇಳಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರ ಗುಣಲಕ್ಷಣಗಳನ್ನು ಕೇಳಿದ್ದಾರೆ, ಸಾಮಾಜಿಕ ಸ್ತರ ವಿನ್ಯಾಸದ ಬಗೆಗಳು ಏನು ಅಂತ ಕೇಳಿದ್ದಾರೆ, ಹಾಗೆಯೇ ಸಾಮಾಜಿಕ ಸ್ತರ ವಿನ್ಯಾಸದ ಕಾರ್ಯಗಳನ್ನು ಕೂಡ ಕೇಳಿದ್ದಾರೆ. ಇವತ್ತು ನಾವು ಸಾಮಾಜಿಕ ಸ್ತರ ವಿನ್ಯಾಸದ ಬಗೆಗಳನ್ನು ತಿಳ್ಕೊಳ್ಳುವ. ನಾವು ಕಳೆದ ವಿಡಿಯೋದಲ್ಲಿ ಸಾಮಾಜಿಕ ಸ್ತರ ವಿನ್ಯಾಸದ ಲಕ್ಷಣಗಳನ್ನು ತಿಳ್ಕೊಂಡಿದ್ದೆವು. ಇವತ್ತು ನಾವು ಸಾಮಾಜಿಕ ಸ್ತರ ವಿನ್ಯಾಸದ ಬಗೆಗಳನ್ನು ತಿಳ್ಕೊಳ್ಳುವ. ಆರಂಭದಲ್ಲಿ ನೀವೇನು ಮಾಡಬೇಕು ಅಂದರೆ ಸಾಮಾಜಿಕ ಸ್ತರ ವಿನ್ಯಾಸ ಏನು, ಸಾಮಾಜಿಕ ಸ್ತರ ವಿನ್ಯಾಸದ ಅರ್ಥವನ್ನು ತಿಳ್ಕೊಳ್ಬೇಕು. ಸ್ತರ ವಿನ್ಯಾಸ ಎನ್ನುವಂಥದ್ದು ಸಮಾಜದಲ್ಲಿ ಇರುವಂತಹ ಮೇಲು ಕೀಳು, ಬಡವರು ಶ್ರೀಮಂತರು, ಉಳ್ಳವರು ಇಲ್ಲದವರು, ಆಳುವವರು ಆಳಿಸಿಕೊಳ್ಳುವವರು, ಈ ರೀತಿಯ ವರ್ಗಗಳನ್ನು ಮಾಡುವಂಥದ್ದೇ ಸ್ತರ ವಿನ್ಯಾಸ. ಸ್ತರ ವಿನ್ಯಾಸದಲ್ಲಿ ಬಗೆಗಳು, ಸ್ತರ ವಿನ್ಯಾಸದ ಬಗೆಗಳೇನು? ಆ ಸಾಮಾಜಿಕ ಸ್ತರ ವಿನ್ಯಾಸದಲ್ಲಿ ನಾಲ್ಕು ಬಗೆಗಳನ್ನು ತಿಳಿಸಿದ್ದಾರೆ. ಒಂದು ಗುಲಾಮಗಿರಿ, ಎರಡು ಎಸ್ಟೇಟ್ ಪದ್ಧತಿ, ಅದಾದಮೇಲೆ ಎಸ್ಟೇಟ್ ವ್ಯವಸ್ಥೆ, ಅದಾದ ನಂತರ ಜಾತಿ, ನಂತರ ಸಾಮಾಜಿಕ ವರ್ಗ ಎನ್ನುವಂಥದ್ದು. ಒಟ್ಟು ನಾಲ್ಕು ರೀತಿಯ ನಾಲ್ಕು ರೀತಿಯಲ್ಲಿ ಸಾಮಾಜಿಕ ಸ್ತರವಿನ್ಯಾಸವನ್ನು ವರ್ಗೀಕರಿಸಲಾಗಿದೆ. ಮೊದಲನೇದಾಗಿ ಗುಲಾಮಗಿರಿ. ಏನು ಈ ಗುಲಾಮಗಿರಿ ಅಂದರೆ? ಗುಲಾಮಗಿರಿ ಪದ್ಧತಿಯು ಅತ್ಯಂತ ಪ್ರಾಚೀನ ಕಾಲದಿಂದಲೂ ಕೂಡ ಇರುವಂಥದ್ದು. ಒಂದು ಕೆಟ್ಟ ರೂಪದ ವ್ಯವಸ್ಥೆ ಅಂತಲೇ ಹೇಳ್ಬೋದು. ಗುಲಾಮಗಿರಿ ಎನ್ನುವುದು ಅಸಮಾನತೆಯ ಒಂದು ಪರಾಕಾಷ್ಠೆ ರೂಪ. ಈ ವ್ಯವಸ್ಥೆಯಲ್ಲಿ ಕೆಲವು ವ್ಯಕ್ತಿಗಳು ಇತರೆ ವ್ಯಕ್ತಿಗಳಿಗೆ ಆಸ್ತಿಯ ಕುರಿತಾಗಿ ಅಡಿಯಾಳಾಗಿರುತ್ತಾರೆ. ಭಿನ್ನ ಭಿನ್ನ ಸಮಾಜಗಳಲ್ಲಿ, ಅಂದರೆ ಬೇರೆ ಬೇರೆಯಾದಂತಹ ಸಮಾಜದಲ್ಲಿ ಗುಲಾಮಗಿರಿ ಎನ್ನುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಭಿನ್ನ ಭಿನ್ನವಾದಂತಹ ಒಂದು ವ್ಯವಸ್ಥೆಯಾಗಿರ್ತದೆ. ಕೆಲವೆಡೆ ಗುಲಾಮಗಿರಿಯನ್ನು ಸಂಪೂರ್ಣವಾಗಿ ಯಾವ ಹಕ್ಕುಗಳು ಕೂಡ ಇರುವುದಿಲ್ಲ. ಅವು ಯಾವುವು ಅಂದರೆ ಪ್ರಯಾಣ ಸ್ವಾತಂತ್ರ್ಯ ಇರ್ಬೋದು, ಕರಾರು ಮಾಡಿಕೊಳ್ಳುವ ಸ್ವಾತಂತ್ರ್ಯ, ಶಿಕ್ಷಣ ಸ್ವಾತಂತ್ರ್ಯ, ಸಭೆ ಸೇರುವ ಸ್ವಾತಂತ್ರ್ಯ ಇತ್ಯಾದಿ ವಿಷಯಗಳು. ಅಂದರೆ ಪ್ರತಿಯೊಂದು ಕಡೆಯಲ್ಲಿಯೂ ಕೂಡ ಪಾರಂಪರಿಕವಾಗಿ ಅಂದರೆ ಕ ಹಳೆಯ ತಲೆಮಾರುಗಳಲ್ಲೆಲ್ಲ ನೀವು ನೋಡ್ತಾ ಬಂದರೆ ಗುಲಾಮಗಿರಿ ಪದ್ಧತಿ ಎನ್ನುವಂಥದ್ದಿತ್ತು. ಈ ಗುಲಾಮಗಿರಿ ಪದ್ಧತಿ ಎನ್ನುವಂಥದ್ದು ಒಂದೊಂದು ಕಡೆಯಲ್ಲಿ, ಒಂದೊಂದು ಸಮಾಜದಲ್ಲಿ ಒಂದೊಂದು ರೀತಿಯಲ್ಲಿ ಇತ್ತು. ಹಲವು ಕಡೆ ಏನು ಮಾಡ್ತಾಯಿದ್ರು ಅಂದರೆ ಈ ರೀತಿಯಾಗಿ ಒಂದು ಎಲ್ಲ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವಂಥದ್ದು ಮಾಡ್ತಾಯಿದ್ರು. ಯಾವ ಹಕ್ಕು ಕೂಡ ಇರ್ತಿರಲಿಲ್ಲ. ಆ ರೀತಿಯ ಗುಲಾಮಗಿರಿ ಪದ್ಧತಿಗಳೆಲ್ಲ ಇತ್ತು. ಗುಲಾಮಗಿರಿಯ ಲಕ್ಷಣ ಅಂತ ಹೇಳಿದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ದೇಹ ಮತ್ತು ಶ್ರಮದ ಒಡೆಯನಾಗಿರ್ತಾನೆ. ಗುಲಾಮಗಿರಿ ಪದ್ಧತಿ ಅಂದರೆ ಒಬ್ಬ ವ್ಯಕ್ತಿಯನ್ನು ಅಥವಾ ಒಬ್ಬ ವ್ಯಕ್ತಿಯ ಶ್ರಮಕ್ಕೆ ಸಂಪೂರ್ಣವಾಗಿ ಒಡೆಯನಾಗಿರುವಂಥದ್ದು. ಅಂದರೆ ಈಗ ನಾನು ಮತ್ತೊಬ್ಬರ ಒಂದು ಶ್ರಮವನ್ನು ಸಂಪೂರ್ಣವಾಗಿ ಕಸಿದುಕೊಳ್ಳುವಂಥದ್ದು, ಅದರ ಅವನ ಒಂದು ಸಂಪೂರ್ಣ ಶರೀರಕ್ಕೆ ಅಥವಾ ದೇಹಕ್ಕೆ ನಾನು ಒಡೆಯನಾಗಿರುವಂಥದ್ದು ಅಂತ ಹೇಳ್ಬೋದು ಗುಲಾಮಗಿರಿ ಪದ್ಧತಿಯಲ್ಲಿ. ಈ ಗುಲಾಮಗಿರಿ ಪದ್ಧತಿ ಅಂತ ಹೇಳಿದ ತಕ್ಷಣ ಅದು ಹಿಂದಿನ ಕಾಲದಿಂದಲೂ ಬಂದಿರುವಂಥದ್ದು. ಅಂದರೆ ಅನುವಂಶಿಕ ಕೂಡ ಆಗಿರ್ಬೋದು ಅಥವಾ ಆಗದೇ ಕೂಡ ಇರ್ಬೋದು. ಈ ಒಂದು ಗುಲಾಮಗಿರಿ ಪದ್ಧತಿಯ ವ್ಯವಸ್ಥೆಯಲ್ಲಿ ವಿವಾಹ ವಿನ್ಯಾಸಗಳು ಯಾವಾಗಲೂ ಅಲ್ಲಿ ಒಳ ವಿವಾಹದ್ದಾಗಿರ್ತದೆ. ಈ ವಿವಾಹಗಳು ಸಾಮಾನ್ಯ ಸಮಾರಂಭಗಳ ಮೂಲಕ ದೃಢೀಕೃತವಾಗಿರುವುದಿಲ್ಲ. ಗುಲಾಮ ಪುರುಷ ಮತ್ತು ಸ್ತ್ರೀಯರ ನಡುವಣ ಪಾರಸ್ಪರಿಕ ವೈವಾಹಿಕ ಕಟ್ಟುಪಾಡುಗಳಿಗೆ ಕಾನೂನು ಮನ್ನಣೆ ಕೂಡ ಇರಲಿಲ್ಲ ಅಂತೆ. ಗುಲಾಮ ಪ ದಂಪತಿಗಳಲ್ಲಿ ಯಾರೊಬ್ಬನ್ ಒಬ್ಬರನ್ನಾದರೂ ಮಾರುವ ಅಥವಾ ಗುಲಾಮರೊಡನೆ ಹೆಣ್ಣನ್ನು ಬಲಾತ್ಕರಿಸಿ ತನ್ನೊಟ್ಟಿಗೆ ಇರಿಸಿಕೊಳ್ಳುವುದರ ಮೂಲಕ ದಂಪತಿಗಳು ಬೇರೆ ಬೇರೆಯಾಗುವ ಭಯ ನಿರಂತರವಾಗಿ ಇರುವಂಥದ್ದು. ಗುಲಾಮ ವ್ಯವಸ್ಥೆ ಸಾಮಾನ್ಯವಾಗಿ ಚಲನಶೀಲತೆಗೆ ಅವಕಾಶ ನೀಡುತ್ತಿರಲಿಲ್ಲ. ಇಲ್ಲಿ ನೀವು ಕಾಣ್ಬೋದು, ಗುಲಾಮಗಿರಿ ಅಂತ ಹೇಳಿದ ತಕ್ಷಣ ಅಲ್ಲಿ ವಿವಾಹ ಕೂಡ ಆಗ್ತಾ ಇತ್ತು ಗುಲಾಮರಾದಂಥವರು. ಆದರೆ ಆ ಗುಲಾಮರಾದಂತಹ ದಂಪತಿಗಳಿಗೆ ಯಾವತ್ತೂ ಭಯ. ಯಾಕಂದರೆ ಯಾವಾಗ ಕೂಡ ತಾನು ಹೆಂಡತಿಯನ್ನು ಬೇರೆಯವರಿಗೆ ಕೊಡುವಂಥದ್ದು, ಹೆಂಡತಿಯನ್ನು ಬೇರೆಯವರಲ್ಲಿ ಇಟ್ಟುಕೊಳ್ಳುವಂಥದ್ದು ಅದೆಲ್ಲ ನಡೀತಾ ಇತ್ತು. ಅಂದರೆ ಇಲ್ಲಿ ದಂಪತಿಗಳಿಗೆ ಯಾವತ್ತೂ ಭಯ. ಅಂದರೆ ಯಾವಾಗ ನಾವು ಬೇರೆ ಬೇರೆ ಆಗ್ತೇವೆ, ಯಾವಾಗ ನಾವು ಗುಲಾಮರಾಗಿರ್ತೇವೋ ಆ ಗುಲಾಮಗಿರಿ ಮಾಡುವವರು ಯಾವಾಗ ಹೆಣ್ಣನ್ನು ಕೇಳ್ತಾರೆ ಅಥವಾ ನನ್ನ ನಿನ್ನ ಹೆಂಡತಿಯನ್ನು ನನಗೆ ಸ್ವಲ್ಪ ದಿವಸಕ್ಕೆ ಕೊಡು ಅಂತ ಹೇಳಿದ ತಕ್ಷಣ ಅವ್ರು ಏನು ಮಾಡಬೇಕಾಗ್ತದೆ ಅಂದರೆ ಕೊಡಲೇಬೇಕಾಗ್ತದೆ. ಯಾಕಂದರೆ ಇಲ್ಲಿ ಆ ಒಂದು ಪರಿಸ್ಥಿತಿ, ಆ ಒಂದು ವ್ಯವಸ್ಥೆ ವಂಶ ಪಾರಂಪರಿಕವಾಗಿ ಕೂಡ ಇದ್ದಿರ್ಬೋದು ಅಥವಾ ಇಲ್ಲದೆ ಕೂಡ ಇದ್ದಿರ್ಬೋದು. ಆದರೆ ಅವರ ಪ್ರಕಾರ ಆ ರೀತಿಯಾಗಿ ಇತ್ತು, ಆ ರೀತಿಯಾಗಿ ನಡೆದುಕೊಂಡು ಹೋಗ್ತಾ ಇದ್ದರು. ತುಂಬ ಪ್ರಾಚೀನ ಕಾಲದಿಂದಲೇ ಈ ಒಂದು ಪದ್ಧತಿ ಇತ್ತು.
ಶತಮಾನ ಎಲ್ಲ ಹೋಗ್ತಾ ಹೋಗ್ತಾ ಏನಾಯಿತು ಅಂದರೆ ಈ ವ್ಯವಸ್ಥೆಯಲ್ಲಿ ಬದಲಾವಣೆ ಆಯ್ತಾ ಹೋಯಿತು. ಗುಲಾಮಗಿರಿ ಪದ್ಧತಿ ಇತ್ತು, ಆ ಗುಲಾಮಗಿರಿ ಪದ್ಧತಿಯಲ್ಲಿ ಬೇರೆ ಬೇರೆ ಬದಲಾವಣೆಗಳಾಗ್ತಾ ಹೋಯಿತು. ಯಾಕಂದರೆ ಶತಮಾನ ಶತಮಾನ ಕಳೆದ ತಕ್ಷಣ ಆ ಗುಲಾಮಗಿರಿ ಪದ್ಧತಿಯಲ್ಲಿ ಅನೇಕ ರೀತಿಯ ಒಂದು ಬದಲಾವಣೆಗಳಾಯಿತು. ಯುದ್ಧದ ನಂತರ ವಿಜಯಿ ಸೈನ್ಯವು ತಾನು ಗೆದ್ದ ಪ್ರದೇಶಗಳಲ್ಲಿ ಮತ್ತು ದಂಗೆಗಳಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕಿತ್ತು. ಇದಕ್ಕಾಗಿ ಸಾಮಾನ್ಯವಾಗಿ ಸೋತ ಪ್ರದೇಶದ ಬಹುತೇಕ ಜನರನ್ನು ಏನು ಮಾಡ್ತಾಯಿದ್ರು? ಗುಲಾಮರನ್ನಾಗಿ ಪರಿವರ್ತಿಸ್ತಾ ಇದ್ರು. ಕೇವಲ ಇಲ್ಲಿ ಒಬ್ಬರ ದೇಹ ಅಥವಾ ಶ್ರಮವನ್ನು ಮಾತ್ರ ಇಟ್ಕೊಳ್ಳುವಂಥದ್ದು ಅಥವಾ ಒಡೆಯರಾಗಿರುವಂಥದ್ದಲ್ಲ. ಈಗ ಒಂದು ಪ್ರದೇಶವು ಮತ್ತೊಂದು ಪ್ರದೇಶದ ಮೇಲೆ ಯುದ್ಧದ ದಾಳಿಯನ್ನು ಮಾಡಿ ಯುದ್ಧದಲ್ಲಿ ಸೋಲು ಗೆಲುವು ಇರುವಂಥದ್ದೇ ಅಲ್ವಾ? ಒಂದು ಪ್ರದೇಶ ಸೋತಿರ್ತದೆ, ಒಂದು ಪ್ರದೇಶ ಗೆದ್ದಿರ್ತದೆ. ಯಾವಾಗ ಗೆದ್ದ ಪ್ರದೇಶವು ಏನು ಮಾಡ್ತದೆ ಅಂದರೆ ಸೋತ ಪ್ರದೇಶವನ್ನು ಸಂಪೂರ್ಣವಾಗಿ, ಪ್ರದೇಶ ಅಂದರೆ ಪ್ರದೇಶದಲ್ಲಿರುವಂತಹ ಜನರನ್ನು ಸಂಪೂರ್ಣವಾಗಿ ಏನು ಮಾಡ್ತದೆ, ತನ್ನ ಕೈವಶ ಮಾಡಿಕೊಳ್ತದೆ. ಅವಾಗೇನಾಯಿತು, ಈ ಸೋತಂತಹ ಪ್ರದೇಶದಲ್ಲಿರುವಂಥ ಸಂಪೂರ್ಣ ಜನರು ಗೆದ್ದಂತಹ ಪ್ರದೇಶದ ಜನರ ಅಡಿಯಾಳಾಗಿರ್ತಾರೆ, ಅಂದರೆ ಗುಲಾಮರಾಗಿ ಅವರು ಇರುವಂಥದ್ದು. ಈ ರೀತಿಯ ಕೂಡ ಆಗ್ತಾಯಿತ್ತು. ಶರಣಾಗಬೇಕು, ಸಂಪೂರ್ಣ ಸೋತವರು ಗೆದ್ದವರಿಗೆ ಸಂಪೂರ್ಣವಾಗಿ ಶರಣಾಗುವಂಥದ್ದನ್ನು ಕಾಣ್ಬೋದು. ಈ ರೀತಿಯಾಗಿ ಗುಲಾಮರು ಅಂತ ಹೇಳಿದ ತಕ್ಷಣ ಬೇರೆ ಬೇರೆ ರೀತಿಯಲ್ಲಿ ನಾವಿಲ್ಲಿ ಕಾಣ್ತೇವೆ. ಗುಲಾಮ ಎಂದರೆ ಕಾನೂನು ಮತ್ತು ವಾಡಿಕೆಯ ಪ್ರಕಾರ ಇನ್ನೊಬ್ಬನ ಆಸ್ತಿ. ಕಾನೂನಿನ ಪ್ರಕಾರ ಏನಾಗ್ತದೆ, ಗುಲಾಮ ಅಂತ ಹೇಳಿದರೆ ಏನು, ಇನ್ನೊಬ್ಬರ ಆಸ್ತಿ ಅದು. ಅಥವಾ ಗುಲಾಮರಾಗಿರುವಂಥದ್ದು ಅಂದರೆ ನಾನು ಗುಲಾಮನಾಗಿದ್ದೇನೆ ಅಂದರೆ ನಾವು ಬೇರೆಯವರ ಆಸ್ತಿಯಾಗಿರ್ತೇವೆ, ಅಥವಾ ಬೇರೆಯವರ ಸಂಪೂರ್ಣ ನಮ್ಮ ಜವಾಬ್ದಾರಿ ಬೇರೆಯವರದ್ದಾಗಿರ್ತದೆ, ಅದರಿಂದ ನಾವು ಗುಲಾಮರು ಎನ್ನುವಂಥ ಅರ್ಥ ಬರ್ತದೆ. ಕೆಲವೊಂದು ಪ್ರಕರಣಗಳಂತೂ ಏನಾಗಿರ್ತದೆ ಅಂದರೆ ಯಾವುದೇ ಹಕ್ಕುಗಳು ಇಲ್ಲದ ಒಂದು ಶುದ್ಧ ಚರಾಸ್ತಿ ಇದ್ದಂತೆ. ಇತರ ಪ್ರಕರಣಗಳಲ್ಲಿ ಅವನಿಗೆ ಕೆಲವು ರಕ್ಷಣೆಗಳು ಸಿಗಬಹುದು, ಆದರೆ ಅವು ಒಂದು ಹಸು ಅಥವಾ ಕತ್ತೆಗೆ ಸಿಕ್ಕಷ್ಟು ರಕ್ಷಣೆ ಮಾತ್ರ. ಕೆಲವೊಮ್ಮೆ ಈ ಗುಲಾಮಗಿರಿ ಪದ್ಧತಿಯಲ್ಲಿ ಕೂಡ ರಕ್ಷಣೆ ಅಂತ ಇರ್ತದೆ, ಆದರೆ ಅದಕ್ಕೆ ಅಷ್ಟು ಏನು ಬೆಲೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಅಂದರೆ ಒಂದು ಹಸುವಿಗೆ ಯಾವ ರೀತಿ ಒಂದು ರಕ್ಷಣೆಯನ್ನು ನೀಡ್ತೇವೆ ಅಥವಾ ಒಂದು ಕತ್ತೆಗೆ ಎಷ್ಟು ಸಿಗ್ತದೆ ರಕ್ಷಣೆ, ಅಷ್ಟೇ ಮನುಷ್ಯರಿಗೆ ಸಿಗುವಂಥದ್ದು ಅಂತ ಹೇಳುವಂಥದ್ದನ್ನು ಕಾಣ್ಬೋದು. ಇದು ಗುಲಾಮಗಿರಿಯಲ್ಲಿ ಬರುವಂತಹ ವಿಷಯ. ಇನ್ನು ಗುಲಾಮಗಿರಿಯ ವಿಷಯದಲ್ಲಿ ಇನ್ನೂ ಅನೇಕ ವಿಷಯಗಳಿದೆ. ಇದನ್ನು ನೀವು ಫ್ರೀ ಇದ್ದರೆ ಅದನ್ನು ಸ್ವಲ್ಪ ಓದ್ತಾ ಹೋಗಿ. ನೀವು ಪಾಯಿಂಟ್ಸನ್ನು ಬರಿಬೇಕಾದ್ರೆ ನಿಮಗೆ ಯಾವುದೆಲ್ಲ ಯೋಚನೆಗಳು ಬರ್ತದೆ ಗುಲಾಮಗಿರಿ ಅಂತ ತಕ್ಷಣ ಅದನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ಆಸ್ತಿಯ ವಿಷಯ ಇರ್ಬೋದು, ವಿವಾಹದ ವಿಷಯ ಆಗಿರ್ಬೋದು, ಮಕ್ಕಳ ವಿಷಯ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ವಿಷಯಗಳನ್ನು ಕೂಡ ಈ ಗುಲಾಮಗಿರಿಯಲ್ಲಿ ನೀವು ಹಾಕ್ಕೊಳ್ಬೋದು. ಗುಲಾಮಗಿರಿ ಅಂತ ಹೇಳಿದ ಕೂಡಲೇ ಇನ್ನೊಬ್ಬರನ್ನು ಅಡಿಯಾಳಾಗಿ ಇಟ್ಟುಕೊಳ್ಳುವಂಥದ್ದು ಅಂತ ನಿಮಗೆ ನೆನಪಿದ್ರೆ ಅದಕ್ಕೆ ಬೇಕಾದಂತೆ ಎಲ್ಲ ವಿಷಯಗಳನ್ನು ಬರಿತಾ ಹೋಗಿ. ಆದಷ್ಟು ಸಾಧ್ಯ ಆದಷ್ಟು ಏನು ಮಾಡಿ ಅಂದರೆ ಪಾಯಿಂಟ್ಸನ್ನು ಕಲೀರಿ ಸರಿಯಾಗಿ. ಆ ಪಾಯಿಂಟ್ಸ್ನ ಒಳಗಿರುವಂಥ ವಿವರಣೆಯನ್ನು ಒಮ್ಮೆ ಆದರೂ ಕೂಡ ಓದಲಿಕ್ಕೆ ಟ್ರೈ ಮಾಡ್ಕೊಳ್ಳಿ. ಒಮ್ಮೆ ಓದಿದರೆ ನಿಮಗೆ ಅದರೊಳಗೆ ಏನಿದೆ ವಿಷಯ ಅಂತ ಒಮ್ಮೆ ನಿಮ್ಮ ತಲೆಗೆ ಹೋದರೆ ಪರೀಕ್ಷೆ ಸಮಯದಲ್ಲಿ ಆರಾಮದಲ್ಲಿ ಬರಿತಾ ಹೋಗ್ಬೋದು. ಮೊದಲಿಗೆ ಪಾಯಿಂಟ್ಸ್ ಪಾಯಿಂಟ್ ಸರೀ ಬರಬೇಕು. ಆ ಪಾಯಿಂಟ್ ಸರಿ ಬಂತು ಅಂತಾದಮೇಲೆ ಅದರೊಳಗಿರುವಂಥ ವಿಷಯ ಏನು ಅಂತ ಅರ್ಥ ಆದರೆ ನಿಮಗೆ ಬರಿತಾ ಹೋಗಲಿಕ್ಕೆ ಆಗ್ತದೆ. ಇನ್ನು ಎರಡನೇ ಒಂದು ವ್ಯವಸ್ಥೆ, ಸಾಮಾಜಿಕ ಸ್ತರವಿನ್ಯಾಸದಲ್ಲಿರುವಂಥ ಎರಡನೆಯ ಒಂದು ಬಗೆ ಅಂದರೆ ಎಸ್ಟೇಟ್ ವ್ಯವಸ್ಥೆ. ಎಸ್ಟೇಟ್ ವ್ಯವಸ್ಥೆಯನ್ನು ಏನು ಬರ್ತದೆ ಅದರೊಳಗೆ ಅಂದರೆ ಪುರೋಹಿತರು. ಅಲ್ಲಿ ಮೂರು ಬಗೆಯ ಜನರನ್ನು ಕಾಣ್ಬೋದು. ಎಸ್ಟೇಟ್ ವ್ಯವಸ್ಥೆಯಲ್ಲಿ ಮೂರು ಜನ ಮೂರು ಬಗೆಯ ಜನರು ಯಾರೆಲ್ಲ? ಪುರೋಹಿತ ವರ್ಗದವರು, ಹೋರಾಡುವವರು, ದುಡಿಯುವವರು. ಈ ರೀತಿಯ ಮೂರು ಜನರು ಕಾಣ್ತಾರೆ. ಪುರೋಹಿತರು ಅಂದರೆ ಯಾರು? ಪೌರೋಹಿತ ವರ್ಗ ಚರ್ಚ್ಗೆ. ಆಗ ಈಗ ಹಿಂದಿನ ಕಾಲದ ಬಗ್ಗೆ ಇಲ್ಲಿ ಅವರು ಕೊಡ್ತಾ ಹೋಗುವಂಥದ್ದು. ಪೌರೋಹಿತ ವರ್ಗ ಅಂದರೆ ಚರ್ಚ್ಗೆ ಅಗಾಧವಾದ ಭೂಮಿ ಕಾಣೆಗಳು ಇದ್ದುದರಿಂದ ಲೌಕಿಕ ಅಧಿಕಾರಶಾಹಿಯೊಂದಿಗೆ ಊಳಿಗಮಾನ್ಯ ಸಂಬಂಧಗಳನ್ನು ಇರಿಸಿಕೊಂಡಿದ್ದರಿಂದ ಅವುಗಳ ಅಧಿಕಾರದ ಪ್ರಭಾವ ಅಧಿಕವಾಗಿತ್ತು. ಆವಾಗ ಧಾರ್ಮಿಕ ಕಾರ್ಯಾಚರಣೆಗಳನ್ನು ಮಾಡ್ತಾಯಿದ್ರು. ಚರ್ಚಿನಲ್ಲಿ ಧಾರ್ಮಿಕ ಶ್ರೇಣಿಯಲ್ಲಿನ ಅಂತಸ್ತುಗಳಿಗೆ ತಕ್ಕಂತೆ ಸಾಮಾನ್ಯವಾಗಿ ಸದಸ್ಯತ್ವ ಆಯ್ಕೆ ನಡೆಯುತ್ತಿತ್ತು. ಚರ್ಚಿನ ಪ್ರಮುಖ ಗುರುಗಳ ಸ್ಥಾನಗಳಿಗೆ ಪುರೋಹಿತ ವರ್ಗದ ಉನ್ನತರಿಂದ ಆರಿಸುತ್ತಿದ್ದರು. ಚರ್ಚಿನ ಪುರೋಹಿತ ವರ್ಗದ ಶ್ರೇಣಿ ಸಂಕುಲದಲ್ಲಿ ಶ್ರೀಮಂತ ಮತ್ತು ಬಲಾಢ್ಯ ಬಿಷಪ್ ಮತ್ತು ಆರ್ಚ್ ಬಿಷಪ್ಪರಿಂದ ಹಿಡಿದು ಕೆಳವರ್ಗದ ಪಾದ್ರಿಯವರೆಗೂ ಕೂಡ ಇರುತ್ತಿದ್ದರು. ಈ ಗ್ರಾಮ ಪಾದ್ರಿಗಳ ಜೀವನ ಶೈಲಿ ಅವರ ಸುತ್ತಮುತ್ತಲಿರುವ ಹಳ್ಳಿ ರೈತರ ಜೀವನ ಶೈಲಿಯಂತೆ ಇರುತ್ತಿತ್ತು. ಈ ಅಂತಸ್ತುಗಳ ಜನರ ನಡುವೆ ಸಾಮಾಜಿಕ ಚಲನೆ ಸಾಧ್ಯವಿತ್ತು, ಆದರೆ ಇದು ಅತ್ಯಂತ ಸೀಮಿತವಾಗಿತ್ತು. ಇಲ್ಲಿ ಪುರೋಹಿತರು ಪುರೋಹಿತರು ಅಂತ ಹೇಳಿದ ಕೂಡಲೇ ಇಲ್ಲಿ ನಿಮಗೇನು ಗೊತ್ತಾಗ್ತದೆ ಅಂದರೆ ಅವರು ಪೂಜೆಯನ್ನು ಮಾಡುವಂಥವರು. ಆಗಿನ ಕಾಲದಲ್ಲಿ ಅಂದರೆ ಹಿಂದಿನ ಎಷ್ಟೋ ತಲೆಮಾರುಗಳ ಹಿಂದೆ ಇಲ್ಲಿ ಆ ವಿಚಾರವನ್ನು ಹೇಳ್ತಾ ಇರ್ತಾರೆ ಅವರು. ಚರ್ಚಿನಲ್ಲಿ ಪೂಜೆಯನ್ನು ಮಾಡುವಂತಹ ಯಾರು ಪುರೋಹಿತರಿದ್ದಾರೋ ಅವರನ್ನು ಅಲ್ಲಿ ಶ್ರೀಮಂತ ಮತ್ತು ಬಲಾಢ್ಯ ಬಿಷಪ್ಗಳು ಅಂತ ಹೇಳ್ತಾಯಿದ್ರು. ಈ ಬಿಷಪ್ ಅವರಿಂದ ಅವರು ಮತ್ತು ಕೆಳವರ್ಗದ ಪಾದ್ರಿ ಅಂತ ಹೇಳಿ ಅವರು ಆ ರೀತಿಯ ವರ್ಗವನ್ನು ಮಾಡ್ತಾಯಿದ್ರು. ಕೆಳವರ್ಗದ ಪಾದ್ರಿಗಳು ಸಾಮಾನ್ಯ ಜನರಂತೆ, ಎಲ್ಲ ರೈತರು ಜನರು ಸಾಮಾನ್ಯ ಜನರು ಯಾವ ರೀತಿ ಜೀವನವನ್ನು ನಡೆಸ್ತಾ ಇದ್ರು ಅವರು ಕೂಡ ಅದೇ ರೀತಿಯ ಜೀವನವನ್ನು ನಡೆಸುವಂಥದ್ದು ಇತ್ತು ಅಂತ ಹೇಳ್ತಾರೆ. ಇನ್ನು ಅದರಲ್ಲಿ ಹೋರಾಡುವವರು ಅಂದರೆ ಯಾರು? ಹೋರಾಡುವವರು ಅಂದರೆ ಸೇನಾನುಚಾರರು, ಸೈನಿಕರು ಅಂತ ಹೇಳ್ಬೋದು. ಅವರೆಲ್ಲ ಹೋರಾಟ ಮಾಡುವಂಥವರು. ಈಗ ಸೈದ್ಧಾಂತಿಕವಾಗಿ ಭೂಮಿಯು ರಾಜನಿಗೆ ಸೇರಿತ್ತು. ರಾಜನ ಅಥವಾ ದೊಡ್ಡ ಜಮೀನ್ದಾರರಿಗೆ ಸಂಬಂಧಿಸಿದ ಕಾಳಗದಲ್ಲಿ ಸೇವೆ ಸಲ್ಲಿಸಿದ ಯಾವುದೇ ವ್ಯಕ್ತಿಯ ಸ್ವಾಮಿನಿಷ್ಠೆಗೆ ಪ್ರತಿಫಲವಾಗಿ ನೈಟ್ಹುಡ್ ಅನ್ನು ನೀಡಲಾಗುತ್ತಿತ್ತು. ಈ ಬಿರುದಿನ ಜೊತೆಗೆ ಸಾಮಾನ್ಯವಾಗಿ ಜಮೀನುಗಳನ್ನು ನೀಡಲಾಗುತ್ತಿತ್ತು. ಇಲ್ಲಿ ಹೋರಾಡುವವರು ಯಾರಿಗೋಸ್ಕರ ಹೋರಾಡುವವರು? ಇವರು ರಾಜರುಗಳು, ರಾಜರುಗಳಿಗೋಸ್ಕರ ಹೋರಾಡುವವರು. ಸೈನಿಕರು ಅಂತ ಹೇಳಿದ ಕೂಡಲೇ ರಾಜರುಗಳಿಗೋಸ್ಕರ ಹೋರಾ ಹೋರಾಡುವವರು.
ನಮ್ಮ ಸೈನಿಕರು ಅನ್ನ ನಾವೇನು ಹೇಳಿದೆ, ಮೊದಲಿನ ಕಾಲದಲ್ಲಿ ರಾಜರುಗಳ ಒಂದು ಪ್ರದೇಶವನ್ನು, ರಾಜರುಗಳ ಇರುವಂತಹ ಪ್ರದೇಶಗಳನ್ನೆಲ್ಲ ಉಳಿಸಿಕೊಂಡು ಹೋಗಲಿಕ್ಕೆ ಸೈನಿಕರನ್ನು ಕಳಿಸ್ತಾ ಇದ್ದರು. ಸೈನಿಕರು ಯುದ್ಧದಲ್ಲಿ ಗೆದ್ದು ಭೂಮಿಯನ್ನು ಉಳಿಸಿಕೊಳ್ತಾ ಇದ್ದರು. ಹಾಗೆ ಅವರ ಪ್ರದೇಶ ಇರ್ಬೋದು, ಹೊಸ ಹೊಸ ಪ್ರದೇಶಗಳನ್ನೆಲ್ಲ ಯುದ್ಧವನ್ನು ಮಾಡಿ ಗೆದ್ದು ಕೊಡುವಂಥದ್ದನ್ನೆಲ್ಲ ಮಾಡ್ತಾಯಿದ್ರು. ಇವರು ಹೋರಾಡುವವರು. ಅವ್ರಿಗೇನು ಮಾಡ್ತಾಯಿದ್ರು, ಯುದ್ಧದಲ್ಲಿ ಗೆದ್ದಂತಹ ಸಂದರ್ಭದಲ್ಲಿ ಅವರಿಗೆ ಇನಾಮನ್ನು ಕೊಡುವಂಥದ್ದು, ಅಂದರೆ ಏನಾದರೂ ಒಂದು ಅವರಿಗೆ ಬಿರುದು ಕೊಡುವಂಥದ್ದು. ಆಮೇಲೆ ಇಲ್ಲ ಕೆಲವೊಮ್ಮೆ ಏನು ಮಾಡ್ತಾರೆ, ಜಮೀನನ್ನು ಸ್ವಲ್ಪ ಸ್ವಲ್ಪ ಒಂದೊಂದು ಸಣ್ಣ ಸಣ್ಣ ತುಂಡು ಜಮೀನುಗಳನ್ನು ಕೊಡುವಂಥದ್ದು, ಆ ರೀತಿಯಾಗೆಲ್ಲ ಮಾಡ್ತಾಯಿದ್ರು. ಈ ಹೋರಾಡುವವರು ಅದು ಅವರಿಗೋಸ್ಕರ ಹೋರಾಡುವಂಥದ್ದಲ್ಲ, ಸಮಾಜಕ್ಕೋಸ್ಕರ ಅಥವಾ ರಾಜರಿಗೋಸ್ಕರ ಹೋರಾಡುವಂಥವರಾಗಿ ಗಿರ್ತಾರೆ. ಈ ರೀತಿಯಾಗಿ ಕಾಣ್ಬೋದು. ಇನ್ನು ದುಡಿಯುವವರು, ದುಡಿಯುವವರು ಅಂದರೆ ಯಾರು? ಅವರು ಜನಸಾಮಾನ್ಯರು. ಮೂರು ಎಸ್ಟೇಟ್ ವ್ಯವಸ್ಥೆಯಲ್ಲಿ ಮೂರು ವಿಧವನ್ನು ಕಾಣ್ಬೋದು: ಪುರೋಹಿತರು, ಹೋರಾಡುವವರು, ದುಡಿಯುವವರು. ಪುರೋಹಿತರು ಅಂದರೆ ಚರ್ಚುಗಳಲ್ಲಿ ಪೂಜೆ, ಧಾರ್ಮಿಕ ಕಾರ್ಯಗಳನ್ನು ಆಚರಣೆಯನ್ನು ಮಾಡುವಂತಹ ಶ್ರೀಮಂತ ಬಿಷಪ್ಗಳು ಹಾಗೂ ಕೆಳವರ್ಗದ ಪಾದ್ರಿ, ಅವರ ನಡುವೆ ಇರುವಂಥ ವ್ಯತ್ಯಾಸ. ಹೋರಾಡುವವರು ಅಂದರೆ ಈ ಒಂದು ರಾಜರುಗಳಿಗೆ, ಅವು ಜಮೀನ್ದಾರರಿಗೆ ಸಂಬಂಧಪಟ್ಟಂತೆ ಸೇವೆಯನ್ನು ಸಲ್ಲಿಸಿದ ವ್ಯಕ್ತಿ, ಸೇವೆಯನ್ನು ಸಲ್ಲಿಸುವಂಥ ವ್ಯಕ್ತಿಗಳು. ದುಡಿಯುವವರು ಅಂದರೆ ಸಾಮಾನ್ಯ ವರ್ಗದವರು, ಅಂದರೆ ಸಾಮಾನ್ಯ ಜನರವರು. ದಿನ ಬಳಕೆಯ ವಸ್ತುಗಳನ್ನು ಉತ್ಪಾದಿಸ್ತಾ ಇದ್ರು. ಇವರು ಒಂದೇ ಬಗೆಯ ಜನರ ಗುಂಪಲ್ಲ. ಕೆಲವರು ಜಮೀನ್ ಜಮೀನಿಗೆ ಅಂಟಿಕೊಂಡವರು, ಕೆಲವರು ವಲಸಿಗರು, ಕೆಲವರು ವಲಸೆ ಹೋಗುವಂಥವರು, ಕೆಲವರು ಅಲ್ಲೇ ಇರುವಂಥವರು, ಜಮೀನಲ್ಲಿ ಅಲ್ಲೇ ಇದ್ದು ಜಮೀನನ್ನು ನೋಡಿಕೊಂಡು ಅಲ್ಲೇ ಬೇಸಾಯ ಮಾಡಿಕೊಂಡು ಇರುವಂಥವರು. ಇನ್ನು ಕೆಲವರು ಏನು ಮಾಡ್ತಾಯಿದ್ರು ಅಂದರೆ ವಲಸೆಯನ್ನು ಹೋಗ್ತಾಯಿದ್ರು. ಕೆಲ ರೈತರು, ಕೆಲ ಕುಶಲಕರ್ಮಿಗಳು, ಕೆಲವು ವರ್ತಕರು. ಇವರಲ್ಲಿ ಕೆಲವರು ಅನುಕೂಲವಂತರು ಕೂಡ ಇರ್ತಾರೆ, ಕೆಲವರು ಬಡವರು ಕೂಡ ಇರ್ತಾರೆ. ಉತ್ಪಾದನೆ ಮತ್ತು ವ್ಯಾಪಾರ ಹೆಚ್ಚು ಹೆಚ್ಚು ಆದಂತೆಲ್ಲ ಪ್ರಮುಖ ವರ್ಗ ಅಂದರೆ ಬೆಳೆಯುತ್ತಿರುವ ಬಂಡವಾಳಶಾಹಿಗಳ ಗುಂಪು ಅತ್ಯಂತ ಶ್ರೀಮಂತ ವರ್ಗವಾಗತೊಡಗಿತು. ನಂತರ ಹೆಚ್ಚು ಹೆಚ್ಚು ದುಡಿದು ದುಡಿದು ಹೆಚ್ಚು ಹಣ ಮಾಡಿದಂಥವರು ಶ್ರೀಮಂತರಾಗ್ತಾ ಹೋದರು. ಆಮೇಲೆ ಅದಕ್ಕೆ ಒಂದು ಪ್ರತ್ಯೇಕವಾದ ಅಧಿಕಾರವನ್ನೆಲ್ಲ ಕೊಡ್ತು ಕೊಟ್ಟರು. ಇವರು ಬಡವರು, ಇವರು ಶ್ರೀಮಂತರು, ಇವರು ಉಳ್ಳವರು, ಇವರು ಇಲ್ಲದವರು ಎನ್ನುವಂತಹ ಒಂದು ಹೆಸರೆಲ್ಲ ಬರಲಿಕ್ಕೆ ಕಾರಣ ಆಯಿತು. ಈ ವೆಸ್ಟ್ ಎಸ್ಟೇಟ್ ವ್ಯವಸ್ಥೆಯಲ್ಲಿ ಈ ಮೂರು ಪಾಯಿಂಟ್ಸನ್ನು ಇಟ್ಕೊಂಡು ನೀವು ವಿವರಣೆಯನ್ನು ಬರೆಯಿರಿ. ಪುರೋಹಿತರು, ಹೋರಾಡುವವರು, ದುಡಿಯುವವರು ಅಂತ ಬರೆಯುವಂಥದ್ದು. ಈ ರೀತಿಯಾಗಿ ಬರಿತಾ ಹೋದರೆ ನಮಗೆ ಒಂದು ಪುಟದಷ್ಟು ಅದಕ್ಕೆ ಹೆಚ್ಚಿನ ವಿವರಣೆಯನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಮೂರನೇ ಬಗ್ಗೆ ಇದ್ದು ಅಂತ ಹೇಳಿದರೆ ಜಾತಿ. ಜಾತಿಯಲ್ಲಿ ಯಾವ ಜಾತಿಗಳು ಬರ್ತದೆ? ಹಿಂದಿನ ಪರಂಪರೆಯಿಂದ ತಲಾ ತಲಾಂತರ ಹಿಂದಿನ ಕಾಲದಲ್ಲಿ ನಾವು ನೋಡಿದರೆ ಆವಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವಂತಹ ನಾಲ್ಕು ಗುಂಪುಗಳನ್ನು ಮಾಡಿದರು.
ಜಾತಿ ಎಂಬ ಪದ ಬಂದದ್ದು ಹೇಗೆ ಅಂದರೆ ಪೋರ್ಚುಗೀಸರ ಕಾಸ್ಟ ಎಂಬ ಪದದಿಂದ ಬಂದಿದೆ. ಈ ಪದದ ಅರ್ಥ ಜನಾಂಗ ಅಥವಾ ಶುದ್ಧ ತಳಿ ಎನ್ನುವಂಥದ್ದು. ಜಾತಿ ವ್ಯವಸ್ಥೆಯನ್ನು ಒಟ್ಟಾರೆಯಾಗಿ ವರ್ಣಿಸಲು ಯಾವುದೇ ಪದ ಬರಲಿಲ್ಲ ಅಂತೆ. ಪೋರ್ಚುಗೀಸರಿಂದ ಬಂದಿರುವಂಥದ್ದು ಕಾಸ್ಟ್ ಎನ್ನುವಂಥದ್ದು ಪೋರ್ಚುಗೀಸರಿಂದ ಬಂದಿರುವಂಥದ್ದು. ಅಂದರೆ ಆ ಒಂದು ಕಾಸ್ಟ್ ಅಂತ ಹೇಳಿದ ಕೂಡ ಒಂದು ಜನಾಂಗ ಎನ್ನುವಂತಹ ಒಂದು ವಿಷಯ ಬರುವಂಥದ್ದು. ಅದರ ಬಗ್ಗೆ ನಾವು ಹೇಳೋದಾದರೆ ಜಾತಿ ವ್ಯವಸ್ಥೆಯ ವಿವಿಧ ಅಂಶಗಳನ್ನು ವಿವರಿಸಲು ಬಗೆ ಬಗೆಯ ಪದಗಳನ್ನು ಕಾಣ್ಬೋದು. ವರ್ಣ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ವರ್ಗ ವ್ಯವಸ್ಥೆ, ಈ ರೀತಿಯಾಗಿ ಅನೇಕ ವಿಷಯಗಳಲ್ಲಿ ನಾವು ಹೇಳ್ತೇವೆ. ನಾವು ಅವುಗಳಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವಂಥ ನಾಲ್ಕು ಪಾಯಿಂಟ್ಸನ್ನು ಇಟ್ಕೊಂಡು ಈ ಜಾತಿ ವ್ಯವಸ್ಥೆಯನ್ನು ವಿವರಿಸ್ತಾ ಹೋಗಬೇಕು. ಬೇರೆ ಬೇರೆ ಅಂದರೆ ಬ್ರಾಹ್ಮಣರು ಪೂಜೆ ಕಾರ್ಯಗಳನ್ನು ಮಾಡುವಂಥವರು, ಹೋಮ ಹವನಗಳನ್ನು ಮಾಡುವಂಥವರಾಗಿದ್ದರು. ಕ್ಷತ್ರಿಯ ವರ್ಗ ಸಮಾಜದ ರಕ್ಷಣೆಯನ್ನು ಮಾಡುವಂಥವರು, ಹೋರಾಟವನ್ನು ಮಾಡುವಂಥವರು, ರಾಜರುಗಳು, ಅರಸರುಗಳು. ವೈಶ್ಯರು ಅವರಿಗೆ ಬೇಕಾದಂಥ ಎಲ್ಲ ರೀತಿಯ ಸೌಕರ್ಯಗಳನ್ನು, ಕೆಲಸಗಳನ್ನು ಮಾಡ್ತಾಯಿದ್ರು, ಕೃಷಿ ಕೆಲಸಗಳನ್ನೆಲ್ಲ ಮಾಡಿಕೊಡ್ತಾಯಿದ್ರು. ಹಾಗೆ ಅವರಿಗೆ ಒಂದು ಜೀವನಕ್ಕೆ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಡ್ತಾಯಿದ್ರು. ಶೂದ್ರರು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಡ್ತಾ ಹೋದರು. ಈ ರೀತಿಯಾಗಿ ನಾಲ್ಕು ಜಾತಿ ಎಂಬುವಂತಹದ್ದನ್ನು ಅಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಕೊಡಲಾಯಿತು. ಜಾತಿ ಎನ್ನುವುದು ಒಂದು ಬದಲಾಯಿಸಲಾಗದ ಪ್ರತಿಷ್ಠಿತ ವ್ಯವಸ್ಥೆಯಂತೆ. ಸಾಮಾನ್ಯವಾಗಿ ಜಾತಿ ಆಧಾರದ ಮೇಲೆಯೇ ಸಾಮಾಜಿಕ ದೈನಂದಿನ ವ್ಯವಹಾರಗಳು ನಡೆಯಲು ಸಾಧ್ಯವಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಈ ಬುಕ್ಕಲ್ಲಿ ಈ ರೀತಿಯಾಗಿ ಕೊಡ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿದರೆ ಸಾಮಾಜಿಕ ವರ್ಗ. ಸಾಮಾಜಿಕ ವರ್ಗ ಮೂಲ ಮಾನದಂಡ ಎಂದರೆ ಅಂತಸ್ತು. ವರ್ಗ ಎನ್ನುವುದು ಅಂತಸ್ತ ಉಳ್ಳಂತಹ ಗುಂಪು. ವರ್ಗವನ್ನು ಅಂತಸ್ತು ಹೊಂದಿರುವಂತಹ ಗುಂಪು ಎಂದು ಪರಿಗಣಿಸಲಾಗ್ತದೆ. ಪ್ರಸ್ತುತ ಸಮಾಜದಲ್ಲಿ ಕಂಡುಬರುವ ಸಾಮಾಜಿಕ ಸ್ತರ ವಿನ್ಯಾಸದ ಪ್ರಮುಖ ಬಗೆ ಎಂದರೆ ಸಾಮಾಜಿಕ ವರ್ಗ ಅಂದರೆ. ಸಾಮಾಜಿಕ ವರ್ಗದಲ್ಲಿ ನಾವು ಯಾವ ರೀತಿ ನೋಡ್ಬೋದು? ಜಾತಿ ವ್ಯವಸ್ಥೆ ಎನ್ನುವುದು ಭಾರತಕ್ಕೆ ಮಾತ್ರ ವಿಶಿಷ್ಟವಾದುದು. ಆದರೆ ವರ್ಗ ವ್ಯವಸ್ಥೆ ಎನ್ನುವಂಥದ್ದು ಸಾರ್ವತ್ರಿಕವಾಗಿರುವಂಥದ್ದು. ಜಾತಿ ಅಂತ ಹೇಳಿದ ಕೂಡಲೇ ಇಲ್ಲಿ ಭಾರತಕ್ಕೆ ಸೀಮಿತವಾಗಿದೆ ಅಂತ ಹೇಳ್ತಾರೆ ಅಂತೆ. ಹಾಗೆ ವರ್ಗ ವ್ಯವಸ್ಥೆ ಅಂತ ಹೇಳಿದ ಕೂಡಲೇ ಅದು ಇಡೀ ಕಡೆಗೆ, ಇಡೀ ದೇಶಕ್ಕೆ ಸೇರಿರುವಂಥದ್ದು.
ಯಾರು ಸಾಮಾಜಿಕ ವರ್ಗ? ಸಾಮ್ ಸಮಾಜದಲ್ಲಿರುವಂತಹ ಬೇರೆ ಬೇರೆ ಕೆಲಸವನ್ನು ಮಾಡುವಂತಹ, ವೃತ್ತಿಯನ್ನು ಮಾಡುವಂತಹ ವರ್ಗ ಅಂತ ಹೇಳ್ಬೋದು. ಯಾರಿದ್ದಾರೆ ಅದು ಸಾಮಾಜಿಕ ವರ್ಗದಲ್ಲಿ? ಪ್ರಾಧ್ಯಾಪಕರು ಅಂದರೆ ಟೀಚರ್ಸ್, ಕಲಾವಿದರು, ಎಂಜಿನಿಯರ್ಗಳು, ವೈದ್ಯರು, ವಿದ್ಯಾರ್ಥಿಗಳು, ಈ ರೀತಿಯಾದಂತಹ ಗುಂಪುಗಳು, ಬೇರೆ ಬೇರೆ ಸಾಮಾಜಿಕ ವರ್ಗಗಳು ಈ ಸಮಾಜದಲ್ಲಿ ಬೇರೆ ಬೇರೆ ಕಾರಣದಿಂದಾಗಿ ಅವರು ಒಂದೊಂದು ರೀತಿಯ ಸಹಾಯವನ್ನು ಈ ಒಂದು ಸಮಾಜಕ್ಕೆ ಮಾಡ್ತಾ ಹೋಗ್ತಾರೆ. ಸಾಮಾಜಿಕ ವರ್ಗದಲ್ಲಿ ಮೊದಲಿಗೆ ಸಮಾನತೆಯ ಭಾವನೆ ಇರುತ್ತದೆ. ಒಂದೇ ಸಾಮಾಜಿಕ ವರ್ಗಕ್ಕೆ ಸೇರಿದ ವ್ಯಕ್ತಿಗಳು ಒಂದೇ ಬಗೆಯ ಜೀವನ ಮಟ್ಟವನ್ನು ಪಾಲಿಸಬೇಕೆಂದು ಮತ್ತು ಒಂದು ಸೀಮಿತ ವ್ಯಾಪ್ತಿಯಲ್ಲಿ ತಮ್ಮ ವೃತ್ತಿಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕೆಂದು ನಿರೀಕ್ಷಿಸಲಾಗುತ್ತದೆ. ಒಂದು ವರ್ಗದ ಸದಸ್ಯರ ನಡುವೆ ಒಂದೇ ರೀತಿಯ ಧೋರಣೆಗಳು, ವರ್ಣನೆಗಳು ಇರಬೇಕೆಂದು ಭಾವಿಸಲಾಗುತ್ತದೆ. ಎರಡನೆಯದಾಗಿ ಯೋಚನೆ ಮಾಡಿದರೆ, ಸಾಮಾಜಿಕ ಶ್ರೇಣಿಯಲ್ಲಿ ಬೇರೆ ಇರುವ ವರ್ಗಗಳಿಗೆ ಹೋಲಿಸಿಕೊಂಡಾಗ ಒಂದು ಬಗೆಯ ಕೀಳರಿಮೆ ಭಾವನೆ ಇದ್ದೇ ಇರುವಂಥದ್ದು. ಸಾಮಾಜಿಕ ಶ್ರೇಣಿಯಲ್ಲಿ ಕೆಳಗಡೆ ಇರುವ ವರ್ಗಗಳಿಗೆ ಹೋಲಿಸಿಕೊಂಡಾಗ ಒಂದು ಬಗೆಯ ಮೇಲರಿಮೆ ಭಾವನೆ ಕೂಡ ಇರ್ತದೆ. ಅಂದರೆ ಅವರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಸಾಮಾಜಿಕ ವರ್ಗ ಅಂತ ಹೇಳಿದ ಕೂಡಲೇ ಬೇರೆ ಬೇರೆ ವೃತ್ತಿಗಳನ್ನು ಮಾಡುವಂತಹ ಅಧಿಕಾರಿಗಳಿರ್ಬೋದು, ಪ್ರಾಧ್ಯಾಪಕರಿರ್ಬೋದು, ಪೊಲೀಸರಿರ್ಬೋದು, ಕಾರ್ಮಿಕರು, ಕಲಾವಿದರು, ಎಂಜಿನಿಯರ್ಗಳು, ವೈದ್ಯರುಗಳು, ಇವರೆಲ್ಲ ಬೇರೆ ಬೇರೆ ಸಾಮಾಜಿಕ ವರ್ಗವನ್ನು ಹೊಂದಿರುವಂಥದ್ದು. ಇದರಲ್ಲಿ ಏನು ಸ್ತರವಿನ್ಯಾಸ ಬರ್ತದೆ ಅಥವಾ ಇದರಲ್ಲಿ ಏನು ವ್ಯತ್ಯಾಸಗಳು ಬರ್ತದೆ ಅಂತ ನಾವು ನೋಡಿದರೆ, ಒಂದು ವರ್ಗಕ್ಕೆ ಅಂದರೆ ಒಂದು ವೃತ್ತಿಯಲ್ಲಿರುವ ಜನರಿಗೆ ಮತ್ತೊಂದು ವೃತ್ತಿಯನ್ನು ನೋಡಿದಾಗ, ಹೋ ನಾನು ಆ ವೃತ್ತಿಯಲ್ಲಿರಬೇಕಿತ್ತು, ಅವರಿಗೊಂದು ಸ್ಥಾನ ಇದೆ ಎನ್ನುವಂತಹ ಒಂದು ಮೇಲರಿಮೆ ಕೀಳರಿಮೆ ಬರುವಂಥದ್ದು. ಮತ್ತೊಂದು ರೀತಿಯಲ್ಲಿ ಯೋಚನೆ ಮಾಡಿದರೆ, ಈ ಒಂದೇ ವರ್ಗದವರು ಅಂದರೆ ಈಗ ಪ್ರಾಧ್ಯಾಪಕರಾದವರು ಪ್ರಾಧ್ಯಾಪಕರು ಮತ್ತೊಬ್ಬ ಪ್ರಾಧ್ಯಾಪಕರ ರೀತಿ ನೀತಿಗಳು ಒಂದೇ ರೀತಿಯಲ್ಲಿರುವಂಥದ್ದು. ಎಂಜಿನಿಯರ್ಗಳು ಎಲ್ಲರೂ ಒಂದೇ ರೀತಿಯ ಒಂದು ಕೆಲಸಗಳನ್ನು ಹೊಂದಿರುವಂಥದ್ದು, ವೈದ್ಯರುಗಳು ಹಾಗೆ ಎಲ್ಲರೂ ಕೂಡ ಒಂದೇ ರೀತಿಯ ಕೆಲಸಗಳನ್ನು ಹೊಂದಿರುವಂಥದ್ದು, ಆ ರೀತಿಯಾಗಿರುವಂಥ ಒಂದು ವ್ಯವಸ್ಥೆ. ಮತ್ತೊಂದು ನೋಡಿದರೆ ಅವರ ಮತ್ತೊಂದು ವೃತ್ತಿಯ ಬಗ್ಗೆ ಮೇಲು ಕೀಳನ್ನು ಹೊಂದಿರುವಂತಹ ಯೋಚನೆ. ಮತ್ತೊಂದು ರೀತಿಯನ್ನು ನೋಡಿದರೆ ಒಂದು ಕೀಳರಿಮೆ ಭಾವಿಸುವಂಥದ್ದು, ಮತ್ತೊಂದು ಮೇಲರಿಮೆ ಭಾವಿಸುವಂಥದ್ದು. ನಾನು ಈ ವೃತ್ತಿಯಲ್ಲಿ ತುಂಬ ಮೇಲಿದ್ದೇನೆ, ನನಗೆ ಒಂಥರ ಜಾಸ್ತಿ ಇದರಲ್ಲಿ ಒಂದು ಸ್ಥಾನ ಇದೆ ಎನ್ನುವಂಥದ್ದು ಅಂದ್ಕೊಳ್ಳುವಂಥದ್ದು. ಇದೆಲ್ಲ ಕೂಡ ಈ ಸಾಮಾಜಿಕ ವರ್ಗದಲ್ಲಿ ಆಗುವಂಥದ್ದನ್ನು ಹೇಳ್ಬೋದು. ಈ ಸಾಮಾಜಿಕ ವರ್ಗಗಳನ್ನು ನಿರ್ಧರಿಸುವಾಗ ನೀವೀಗ ಸಾಮಾಜಿಕ ವರ್ಗಗಳನ್ನು ಪಾಯಿಂಟ್ಸ್ ಬರಿಬೇಕಾದ್ರೆ ಈ ರೀತಿಯಾದ ಯಾರೆಲ್ಲ ಬರ್ತಾರೆ ಎನ್ನುವಂಥ ವಿಚಾರ ಬರಿಬೇಕಾಗ್ತದೆ. ಪ್ರಾಧ್ಯಾಪಕರು, ಕಲಾವಿದರು, ಇಂಜಿನಿಯರ್ಗಳು, ವೈದ್ಯರು, ವಿದ್ಯಾರ್ಥಿಗಳು, ಈ ರೀತಿಯಾಗಿ ವರ್ಗಗಳು ಹೊಂದಿರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಬರುವಂಥ ಅಂಶಗಳು ವೃತ್ತಿ, ಹುಟ್ಟು, ಶಿಕ್ಷಣ, ಆಸ್ತಿ, ಅಧಿಕಾರ, ಪ್ರತಿಷ್ಠೆ, ಗೌರವ ಪಾಯಿಂಟ್ಸ್ಗಳನ್ನು ಕೂಡ ಹಾಕಬೇಕು. ಇವಿಷ್ಟನ್ನು ನೋಡಿದರೆ ಸಾಮಾಜಿಕ ಸ್ತರ ವಿನ್ಯಾಸದ ಬಗೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಸಾಮಾಜಿಕ ಸ್ತರ ವಿನ್ಯಾಸದಿಂದ ಯಾವುದಾದ್ರೂ ಒಂದು ಪ್ರಶ್ನೆಗಳನ್ನು ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ಅದು ಸಾಮಾಜಿಕ ಸ್ತರ ವಿನ್ಯಾಸದ ಲಕ್ಷಣಗಳಾಗಿರ್ಬೋದು, ಸಾಮಾಜಿಕ ಸ್ತರ ವಿನ್ಯಾಸದ ಬಗೆಗಳಾಗಿರ್ಬೋದು, ಆಮೇಲೆ ಸಾಮಾಜಿಕ ಸ್ತರ ವಿನ್ಯಾಸದ ಕಾರ್ಯಗಳು ಕೂಡ ಆಗಿರ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಅದರಲ್ಲಿ ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿದ್ದಾರೆ. ಹೀಗೆ ಕೆಲವೊಂದರಲ್ಲಿ ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳು, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸಾಮಾಜಿಕ ಸ್ತರವಿನ್ಯಾಸದ ಲಕ್ಷಣಗಳು, ಸಾಮಾಜಿಕ ಸ್ತರವಿನ್ಯಾಸದ ಬಗೆಗಳು, ಈ ರೀತಿಯ ಪ್ರಶ್ನೆಗಳನ್ನು ಕೇಳಿಯೇ ಕೇಳುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.